ನಮಸ್ಕಾರ ಎಲ್ರಿಗೂ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಮಣ್ಣಲ್ಲಿ ಕೆಲಸ ಮಾಡೋರ್ಗು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾಕೆ ಅಂದರೆ ನಾವು ಗಾರ್ಡನಲ್ಲಿ ಕೆಲಸ ಮಾಡೋದ್ರಿಂದ ನಾವು ಬರೀ ಮಣ್ಣಲ್ಲೇ ಕೆಲಸ ಮಾಡಬೇಕು. ಯಾಕೆಂದರೆ ಈಗ ನಾವು ಮೇಕಪ್ ಮಾಡಿಕೊಂಡು ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಬರೀ ಮೇಕಪ್ ಮಾಡ್ಕೊಂಡವ್ರಿಗೆ ಮಾತ್ರ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಬೇಡಿ. ನಮ್ಮಂಥ ಮಣ್ಣಲ್ಲಿ ಕೆಲಸ ಮಾಡೋರ್ಗು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ನೋಡಿ, ನಾನಿವತ್ತು ಬೆಳಗ್ಗೆನೇ ತಿಂಡಿಗೆ ಮುದ್ದೆ ಮಾಡಿದ್ದೀನಿ. ಜಾನಿಗೆ ಅನ್ನ ಮತ್ತು ನನಗೆ ಮುದ್ದೆ, ಸ್ವಲ್ಪ ಟೊಮೊಟೊ ಸಾರು ಎಲ್ಲ ಮಾಡಿ ಇಟ್ಬಿಟ್ಟು ಫಸ್ಟು ಒಂದು ರೌಂಡು ಗಾರ್ಡನ್ಗೆ ಹೋಗ್ತೀನಿ. ಅಲ್ಲಿ ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತಗೊಬಂದು ಮನೆಗೆ ಇಟ್ಬಿಟ್ಟು ಮತ್ತೆ ಇದು ಎರಡನೇ ಟ್ರಿಪ್ಪು. ನೋಡಿ, ಒಂದು ಬಾಟ್ಲಲ್ಲಿ ನೀರು ಎಲ್ಲ ತಗೊಂಡು ಗಾರ್ಡನಿಗೆ ಬಂದಿದ್ದೀನಿ ಕೆಲಸ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಅಂದರೆ ಮಧ್ಯಾಹ್ನ ಮಧ್ಯಾಹ್ನ ಬಂದಿದ್ದೀನಿ. ಜಾನಿನೂ ನೋಡಿ ಅಲ್ಲಿ ಮಲ್ಕೊಂಡಿದ್ದಾನೆ. ಇವಾಗ ಯಾವ ಕೆಲಸ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಪನ್ನೀರ್ ಪತ್ರೆ ಗಿಡ, ತುಂಬ ಜನ ಪನ್ನೀರ್ ಪತ್ರೆ ಗಿಡ ಇದ್ದರೆ ಕಳಿಸಿ ಅಂತ ಕೇಳ್ತಾ ಇದ್ರು. ಹಾಗಾಗಿ ನಾನು ಅದನ್ನು ಸ್ವಲ್ಪ ಕಟಿಂಗ್ ಎಲ್ಲ ಇಡೋಣ ಅಂದ್ಬಿಟ್ಟು ಇವತ್ತು ಅದು ದೊಡ್ಡ ದೊಡ್ಡದಾಗಿದ್ದೆಲ್ಲನೂ ಕಟ್ ಮಾಡಿ ಸ್ವಲ್ಪ ಕಟಿಂಗ್ ಇಡ್ತಾ ಇದ್ದೀನಿ. ಅದರಲ್ಲಿ ಎಲೆ ಇದ್ದಿದ್ದವೆಲ್ಲನೂ ಸ್ವಲ್ಪ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಯಾಕೆಂದರೆ ಹೂವು ಪೂಜೆಗೆ ಹೂ ಕಟ್ಟಬೇಕಾದ್ರೆ ಅದ್ರ ಜೊತೆಲ್ಲ ಕಟ್ಟೋಣ ಅಂದ್ಬಿಟ್ಟು. ಅಂದರೆ ನನಗೇನು ಇದು ಐಡಿಯಾನೇ ಇರಲಿಲ್ಲ, ಅವರು ಕೇಳಿದ್ರಲ್ಲ ಅಂದ್ಬಿಟ್ಟು ನಾನು ಈ ಥರ ಕಟಿಂಗ್ ಎಲ್ಲ ಇಡ್ತಾ ಇದ್ದೀನಿ ಅಷ್ಟೇ. ಸುಮ್ಮನೆ ಅದು ವೇಸ್ಟ್ ಆಗೋ ಬದಲು ಯಾರಿಗಾದರೂ ಆಗುತ್ತಲ್ಲ ಅಂದ್ಬಿಟ್ಟು ಈ ಥರ ಕಟಿಂಗ್ ಇಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಅದು ನರ್ಸರಿ ಕವರ್ಗಳೆಲ್ಲ ತೊಗೊಬಂದು ಅದು ಮಣ್ಣೆಲ್ಲ ರೆಡಿ ಮಾಡಿ ಅದು ಕಟಿಂಗ್ ಇಡ್ತಾ ಇದ್ದೀನಿ. ಯಾವುದೇ ಒಂದು ಕಟಿಂಗ್ ಇಡಬೇಕು ಆದ್ರೂ ಅಷ್ಟೇ, ಮಣ್ಣು ಉಡಿ ಉಡಿಯಾಗಿದ್ದರೆ ಮಾತ್ರ ಅದು ಚೆನ್ನಾಗಿ ಬೇರೆ ಇಳ್ಕೊಂಡು ಕಟಿಂಗ್ ಚೆನ್ನಾಗಿ ಬರೋದು. ಮಣ್ಣು ಜಿಗಿ ಜಿಗಿ ಇತ್ತು ಅಂದರೆ ಯಾವುದೇ ಕಟಿಂಗು ಬರೋದಿಲ್ಲ ಮತ್ತು ಯಾವುದೇ ಗಿಡಗಳೂ ಸಹ ಬರೋದಿಲ್ಲ. ಹಾಗಾಗಿ ನಾನು ಇದು ಮಣ್ಣಿಗೆ ನಾನು ಸ್ವಲ್ಪ ಕಾಂಪೋಸ್ಟು ಮತ್ತು ಪಾಟಿಂಗ್ ಮಿಕ್ಸು ಪೌಡ್ರು ಇದೆಲ್ಲನೂ ಹಾಕಿ ನಾನು ಮಿಕ್ಸ್ ಮಾಡಿಕೊಂಡು ಅದು ಮಣ್ಣಿಗೆ ರೆಡಿ ಮಾಡಿ ಈಗ ಸಸಿಗಳನ್ನ ಇಡ್ತಾ ಇದ್ದೀನಿ. ನೀರು ಪತ್ರೆ ಮತ್ತು ಮರ್ಗ ಗಿಡ ಇಷ್ಟೆಲ್ಲನೂ ಕಟಿಂಗ್ ಇಡ್ತಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಒಂದು ರಿಪಾಟ್ ಮಾಡೋದು ಇದೆ ದಾಸವಾಳ, ಹಾಗಾಗಿ ಅದನ್ನು ಸಹ ರಿಪಾಟ್ ಮಾಡ್ತೀನಿ. ನೋಡಿ, ಇಷ್ಟು ಕಟಿಂಗ್ ಇಟ್ಟಿದ್ದೀನಿ. ಜಾನಿ ನೋಡಿ ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಎದುರುಗಡೆನೇ ಇರಬೇಕು ಅವನು. ಹಾಗಾಗಿ ಅವನು ನನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ. ಇನ್ನು ಮರ್ಗ ನೋಡಿ, ಅದು ಪನ್ನೀರ್ ಪತ್ರೆ ಕಟಿಂಗ್ ಇಟ್ಟಿದ್ದಾಯಿತು. ಇನ್ನು ಮರ್ಗನೂ ಅಷ್ಟೇ, ನಾನು ಇದು ಒಂದು ಕಡ್ಡಿ ಇಟ್ಟಿದ್ದಕ್ಕೆ ಎಷ್ಟೊಂದು ಬೆಳೆದಿದೆ ನೋಡಿ. ಒಂದು 5 ಪಾಟಲ್ಲೇನೋ ಇಟ್ಟಿದ್ದೀನಿ ನಾನು. ಹಂಗಾಗಿ ಸ್ವಲ್ಪ ಇದನ್ನು ಡಿವೈಡ್ ಮಾಡ್ತಾ ಇದ್ದೀನಿ. ಇದನ್ನು ಕೇಳ್ತಾ ಇದ್ರು ತುಂಬ ಜನ, ಪನ್ನೀರ್ ಪತ್ರೆ ಕಳಿಸ್ಕೊಡಿ, ಮರ್ಗ ಕಳಿಸ್ಕೊಡಿ ಅಂತ ಕೇಳ್ತಾಯಿದ್ರು. ಹಂಗಾಗಿ ಇದನ್ನೆಲ್ಲ ಸ್ವಲ್ಪ ಬೇರೆ ಕವರ್ಗೆ ಶಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ನೋಡಿ, ಅಲ್ಲಿ ಪಕ್ಕದಲ್ಲಿ ಎಷ್ಟೊಂದು ಸಸಿಗಳೆಲ್ಲ ಬಂದಿದೆ. ಆ ಸಸಿಗಳನ್ನೆಲ್ಲನೂ ಡಿವೈಡ್ ಮಾಡಿ ಬೇರೆ ಚಿಕ್ಕ ಚಿಕ್ಕ ಕವರಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ತೆಗಿತಾ ಇದ್ದೀನಿ. ಒಂದು 5 ಪಾಟಲ್ಲೇನೋ ಇದೆ, ಇವತ್ತು ಒಂದು 4 ಪಾಟಲ್ಲೇನೋ ಅದು ತೆಗೆದಿದ್ದೀನಿ. ಅಂದರೆ ಒಂದು ಕವರಲ್ಲಿ ಇದ್ದಿದ್ದು ಎಲ್ಲನೂ ತೆಗೆದಿದ್ದೀನಿ. ನೋಡಿ, ಅದು ಒಂದೇ ಒಂದು ಕಟಿಂಗ್ ಇಟ್ಟಿದ್ದು ನಾನು, ಅದರಲ್ಲಿ ಎಷ್ಟೋ ಸಸಿಗಳೆಲ್ಲ ಬಂದಿದೆ. ಇದನ್ನು ನೀವು ಒಂದು ಸರಿ ತೊಗೊಂಬಂದು ಹಾಕೊಂತು ಅಂದರೆ ಸುಮಾರು ಗಿಡಗಳನ್ನು ಮಾಡ್ಕೋಬೋದು. ಈ ಪನ್ನೀರ್ ಪತ್ರೆ ಗಿಡನೂ ಅಷ್ಟೇ, ಮತ್ತು ಈ ಮರ್ಗ ಗಿಡ ಇದೆಲ್ಲನೂ ಕಟಿಂಗಿಂದ ಈಸಿಯಾಗೂ ಬೆಳೆಸ್ಕೋಬೋದು. ನಾನು ಅದು ಒಂದು ಕಡ್ಡಿಯಿಂದನೂ ಅಷ್ಟೇ ಇಷ್ಟೊಂದು ಗಿಡ ಎಲ್ಲ ಮಾಡ್ಕೊಂಡಿರೋದು. ನೋಡಿ, ಇನ್ನೂ ಮೂರು ಉಳ್ಕೊಂಡಿದೆ. ಅಷ್ಟು 3 ಗಿಡನ ಅದು ತೆಗೆದು ಬೇರೆದಕ್ಕೆ ಶಿಫ್ಟ್ ಮಾಡಿದ್ದೀನಿ. ಇನ್ನೂ ಒಂದು 3 ಇದೆ. ಇವಾಗ ಸದ್ಯಕ್ಕೆ ಇದೊಂದು ಮಾಡ್ತೀನಿ ಅಷ್ಟೇ, ಅದೆರಡು ಎತ್ತಿಡ್ತೀನಿ. ಏಕೆಂದರೆ ಟೈಮ್ ಇಲ್ಲ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಬೇರೆ ಮಾಡಬೇಕು, ಬೆಳಗ್ಗೆನೇ ವಾರ ಏನೂ ಮಾಡಿಲ್ಲ. ಈ ಕೆಲಸ ಎಲ್ಲ ಇತ್ತಲ್ಲ ಅಂದ್ಬಿಟ್ಟು ಇದೆಲ್ಲ ಕೆಲಸ ಮುಗಿಸ್ಬಿಟ್ಟು ಸಂಜೆ ವಾರ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತೇನು ವಾರ ಮಾಡಿಲ್ಲ. ಹಾಗಾಗಿ ಈ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ನೋಡಿ, ಅದು ಮಣ್ಣು ಎಷ್ಟು ಉಡಿ ಉಡಿ ಇದೆ ನೋಡಿ. ಈ ಥರ ಉಡಿ ಉಡಿ ಇದ್ದಾಗಲೇ ಅದು ಚೆನ್ನಾಗಿ ಬೇರು ಬಿಟ್ಕೊಂಡು ಗಿಡನೂ ಹೆಲ್ದಿಯಾಗಿ ಬರೋದು. ಹಾಗಾಗಿ ನೋಡಿ, ಅಲ್ಲಿ ಅದು ಬೇರು ನೋಡಿ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ. ಅದು ಒಂದು ಕೈಲಿ ಫೋನ್ ಇದೆ, ಒಂದು ಕೈಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅದು ಸರಿ ಆಗ್ತಾ ಇಲ್ಲ. ಹಾಗಾಗಿ ಅದು ಬೇರು ನೋಡಿ, ಮಣ್ಣು ನೋಡ್ತಾ ಇರ್ಬೋದು ನೀವು, ಎಷ್ಟು ಉಡಿ ಉಡಿಯಾಗಿದೆ ನೋಡಿ. ಈ ಥರ ಇರಬೇಕು. ನಾವು ಯಾವುದೇ ಒಂದು ಗಿಡಗಳನ್ನ ಇಡಬೇಕಾದ್ರೂ ಅಷ್ಟೇ ಈ ಥರ ಹುಡಿ ಹುಡಿಯಾಗಿ ಮಣ್ಣಿದ್ದಾಗಲೇ ಗಿಡಗಳು ಹೆಲ್ದಿಯಾಗಿ ಚೆನ್ನಾಗೂ ಸಹ ಬರೋದು. ನಾನು ಯಾವಾಗ್ಲೂ ಹೇಳ್ತಾನೆ ಇರ್ತೀನಿ, ಒಂದು ಕಟಿಂಗ್ ಇಡಬೇಕಾದ್ರೂ ಅಷ್ಟೇ, ಗಿಡ ನೆಡಬೇಕಾದ್ರೂ ಅಷ್ಟೇ, ಆದಷ್ಟು ಮಣ್ಣು ಜಿಗಿ ಜಿಗಿ ಇರೋ ಥರ ಮಾಡ್ಕೋಬೇಡಿ, ಹುಡಿ ಹುಡಿಯಾಗಿರೋ ಥರನೇ ಗಿಡಗಳನ್ನ ಹಿಡಿ ಅಂತ. ನೋಡಿ, ಈ ಸಸಿ ಎಲ್ಲನೂ ಡಿವೈಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಅದು ಒಂದು ಪಾಟಲ್ಲಿ ಇಷ್ಟೆಲ್ಲ ಸಸಿಗಳನ್ನ ಸಿಕ್ಕಿದೆ. ಅದು ಲಾಸ್ಟಲ್ಲಿ ತೋರ್ಸೋಕೆ ಅದು ವೀಡಿಯೋ ಮಾಡೋದೇ ಮರ್ತೇ ಹೋಯ್ತು, ಹಾಗಾಗಿ ಅದು ವೀಡಿಯೋ ತೋರ್ಸೋಕ್ಕಾಗಿಲ್ಲ. ಮುಂದಿನ ವೀಡಿಯೋದಲ್ಲಿ ಅದನ್ನು ತೋರಿಸ್ತೀನಿ ಎಷ್ಟು ಸಸಿಗಳನ್ನ ಇಟ್ಟಿದ್ದೀನಿ ಅಂತ. ಇನ್ನು ಇದೊಂದು ಡಬಲ್ ಪೆಟಲು ಪಿಂಕು ದಾಸವಾಳ, ಇದನ್ನು ರಿಪಾಟ್ ಮಾಡ್ತಾಯಿದ್ದೀನಿ. ನೀವು ದಾಸವಾಳ ತೊಗೊಂಡಿದ್ದೀರಲ್ಲ, 10 ಇಂಚಿನ ಪಾಟಲ್ಲಿ ರಿಪಾಟ್ ಮಾಡ್ಕೊಳ್ಳಿ. ಇವಾಗ ಚಿಕ್ಕದು ಸಸಿ ಇದೆಯಲ್ಲ, ಅದನ್ನು 10 ಇಂಚ್ ಪಾಟಲ್ಲಿ ರಿಪಾಟ್ ಮಾಡ್ಕೊಳ್ಳಿ ಸಾಕು. ಆಮೇಲೆ ದೊಡ್ಡದಾದ್ಮೇಲೆ ಬೇಕಾದ್ರೆ ನೀವು ದೊಡ್ಡ ಪಾಟಿಗೆ ಹಾಕೊಳ್ಳೋರಂತೆ. ನಾನು ಈ ಗಿಡನ ತಂದಾಗ ಸಣ್ಣ ಸಸಿ, ಆ ಸಸಿನ ನಾನು ಇಷ್ಟು ಚಿಕ್ಕ ಬಕೆಟಲ್ಲಿ ಇಟ್ಟಿದ್ದೆ. ಇವಾಗ ನೋಡಿ ಅದು ಎಷ್ಟು ದೊಡ್ಡದಾಗಿದೆ ಅಂದರೆ ತುಂಬ ಕೇರ್ ಮಾಡಿ ನಾನು ಈ ಗಿಡಗಳನ್ನ ಉಳಿಸ್ಕೊಂಡಿದ್ದೀನಿ. ಇಷ್ಟು ದೊಡ್ಡದಾಗಿದೆಯಲ್ಲ, ಇವಾಗ ನಾನು ಇದನ್ನು 14 ಇಂಚಿನ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ದೊಡ್ಡ ಗಿಡನ ನೀವು 14 ಇಂಚು ಮತ್ತು 12 ಇಂಚು ಈ ಥರ ಪಾಟಲ್ಲಿ ನೀವು ಶಿಫ್ಟ್ ಮಾಡ್ಕೋಬೋದು. ನಾನು ಇದನ್ನು 14 ಇಂಚಿನ ಪಾಟಲ್ಲಿ ಇಡ್ತಾ ಇದ್ದೀನಿ ನೋಡಿ. ಇನ್ನು ಒಂದು 2 ವರ್ಷದ ತನಕ ನಾವೇನು ಇದನ್ನು ರಿಪಾಟ್ ಮಾಡೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನಾನು ಸ್ವಲ್ಪ ಗಾರ್ಡನ್ ವೇಸ್ಟು ಎಲ್ಲನೂ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಮಣ್ಣು ಹಾಕ್ಬಿಟ್ಟು ಗಿಡನ ಇಟ್ಟಿದ್ದೀನಿ. ಆ ಗಿಡ ಇಟ್ಟಾದಮೇಲೆ ನೋಡಿ, ಸ್ವಲ್ಪ ಇದು ಕನಕಾಂಬರಿ ಬೀಜಗಳೆಲ್ಲ ಇತ್ತು, ಅದನ್ನೆಲ್ಲ ಈ ಥರ ಸುತ್ತ ಉದುರಿಸ್ಬಿಟ್ಟು ಅದ್ರ ಮೇಲೂ ಮಣ್ಣು ಹಾಕಿದ್ದೀನಿ. ಯಾಕೆಂದರೆ ಅದು ಸಸಿಗಳು ಬರೋಕ್ಕೂ ಸಹ ಅನುಕೂಲ ಆಗುತ್ತೆ. ಕನಕಾಂಬರಿ ಗಿಡಗಳನ್ನು ಅಷ್ಟೇ, ಒಂದು ಸ್ವಲ್ಪ ಕನಕಾಂಬರಿ ಗಿಡಗಳನ್ನ ತಗೊಂಡು ಹಾಕೊಂತು ಅಂದರೆ ಅದರಿಂದ ನೀವು ಸುಮಾರು ನೂರಾರು ಗಿಡಗಳನ್ನು ಸಹ ಮಾಡ್ಕೋಬೋದು. ಯಾವುದೇ ಗಿಡಗಳಾದರೂ ಅಷ್ಟೇ, ನಾವು ಒಂದು ಸರಿ ತಂದು ಹಾಕೊಂತು ಅಂದರೆ ಅದರಿಂದ ನಾವು ಸುಮಾರು ಗಿಡಗಳನ್ನು ಸಹ ಮಾಡ್ಕೋಬಹುದು. ಹಂಗಾಗಿ ನೋಡಿ, ಇದು ರಿಪಾಟ್ ಮಾಡಿದ್ದಾಯಿತು, ಅದರೊಳಗೆ ಮತ್ತು ಕನಕಾಂಬರಿ ಬೀಜನೂ ಹಾಕಿದ್ದಾಯಿತು. ಲಾಸ್ಟಲ್ಲಿ ನೀವು ರಿಪಾಟ್ ಮಾಡಾದಮೇಲೆ ಸ್ವಲ್ಪ ಎಪ್ಸಮ್ ಸಾಲ್ಟನ್ನ ಹಾಕಿ, ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿ. ಯಾಕೆ ಎಪ್ಸಮ್ ಸಾಲ್ಟನ್ನ ಹಾಕಬೇಕು ಅಂದರೆ, ಈಗ ನಾವು ರಿಪಾಟ್ ಮಾಡಿರ್ತೀವಿ, ಅದು ಬೇರು ಇಳ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ, ಮತ್ತು ಗಿಡ ಬಾಡೋದಿಲ್ಲ, ಚೆನ್ನಾಗಿರುತ್ತೆ. ಈ ಎಪ್ಸಮ್ ಸಾಲ್ಟು ಬೇರು ಇಳ್ಕೊಳ್ಳೋದಕ್ಕೆ ಅನುಕೂಲ ಮಾಡುತ್ತೆ. ಹಾಗಾಗಿ ನೀವು ಯಾವುದೇ ಗಿಡನ ರಿಪಾಟ್ ಮಾಡಾದಮೇಲೆ ಒಂದೊಂದು ಸ್ವಲ್ಪ ಸ್ವಲ್ಪ ಎಪ್ಸಮ್ ಸಾಲ್ಟನ್ನ ಈ ಥರ ಉದುರಿಸ್ಬಿಡಿ. ನೋಡಿ, ನಾನು ಲಾಸ್ಟಲ್ಲಿ ಒಂದು ಸ್ವಲ್ಪ ಎಪ್ಸಮ್ ಸಾಲ್ಟನ್ನ ಉದುರಿಸ್ತಾ ಇದ್ದೀನಿ. ನಿಮಗೆ ಎಪ್ಸಮ್ ಸಾಲ್ಟ್ ಬೇಕು ಅಂದರೆ ನಮ್ಮ ಹತ್ರ ಎಲ್ಲ ಸಿಗುತ್ತೆ, NPK Epsom salt ಎಲ್ಲ ಸಿಗುತ್ತೆ. ನೋಡಿ, ಲಾಸ್ಟಲ್ಲಿ ಗಾರ್ಡನ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ಇವಾಗ ಹೂವು ಕಟ್ಟುತ್ತಾ ಇದ್ದೀನಿ. ಮನೆಗೆ ಬಂದು ನೆಲ ಎಲ್ಲ ಒರೆಸಿ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೂವು ಕಟ್ಟುತ್ತಾ ಇದ್ದೀನಿ. ಸಂಜೆ ಪೂಜೆ ಮಾಡೋಣ ಅಂದ್ಬಿಟ್ಟು. ನೋಡಿ, ಇನ್ನೂ ಸ್ವಲ್ಪ ಐತೆ, ಕಟ್ಟೋಕ್ಕೆ ಟೈಮ್ ಇಲ್ಲ ನನಗೆ. ಹಂಗಾಗಿ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ಟಿದ್ದೀನಿ. ವರ್ಗ ಪನ್ನೀರ್ ಪತ್ರೆ ಇದೆಲ್ಲನೂ ಹಾಕಿ ಕನಕಾಂಬರ ಜೊತೆಲೇ ಕಟ್ಟಿದ್ದೀನಿ. ನೋಡಿ, ಇವಾಗ ಪೂಜೆ ಎಲ್ಲ ಮುಗೀತು. ಸಂಜೆ 5:30 ಆಗಿದೆ, ಪೂಜೆ ಮುಗೀತು. ಅಂದ್ರೂ ಇನ್ನೂ ಸ್ವಲ್ಪ ಗಾರ್ಡನ್ನಲ್ಲಿ ಗಿಡಕ್ಕೆ ನೀರೂ ಸಹ ಹಾಕಿಲ್ಲ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಹೋಗಿ ನೀರು ಹಾಕಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಫಸ್ಟು ಪೂಜೆ ಮುಗಿಸೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಆಯಿತು. ನೋಡಿ, ಇಷ್ಟು ಹೂವು ಎಲ್ಲ ಸಿಕ್ಕಿದೆ. ನಮ್ಮ ಗಿಡದಲ್ಲೇ ಸಿಕ್ಕಿರೋಂಥ ಹೂವಿಂದ ಅಲಂಕಾರ ಮಾಡಿ ನೋಡೋಕ್ಕೂ ಖುಷಿಯಾಗುತ್ತೆ. ಅಷ್ಟರೊಳಗೆ ನಮ್ಮ ಯಜಮಾನ್ರು ಸಹ ಬಂದರು. ಅವರು ಸ್ವಲ್ಪ ಹಾಲು ಎಲ್ಲನೂ ತೊಗೊಂಬಂದಿದ್ದಾರೆ. ಹಂಗಾಗಿ ಜಾನಿ ತಿಂಡಿ ತಗೊಂಬಂದವ್ರೆ ಅಂತ ನೋಡಿ ಹೆಂಗೆ ಇದು ಮಾಡ್ತಾ ಇದ್ದಾನೆ, ಅವ್ರಿಗೆ ಹಠ ಮಾಡ್ತಾ ಇದ್ದಾನೆ. ತಿಂಡಿ ಕೊಡಲಿ ಅಂತ ಅವ್ರಿಗೆ ಅವನು ಈ ಥರ ಎಲ್ಲ ಹಠ ಮಾಡೋದು. ಹಂಗಾಗಿ ಸ್ವಲ್ಪ ಇವಾಗ ನೋಡಿ ಟೀ ಏನು ಮಾಡಲಿಲ್ಲ. ಫಸ್ಟು ನೀರು ಹಾಕಿ ಬಂದ್ಬಿಡೋಣ ಗಿಡಕ್ಕೆ, ಇನ್ನು ಕತ್ಲೆ ಆಗುತ್ತೆ ಅಂದ್ಬಿಟ್ಟು ನೋಡಿ ಗಾರ್ಡನಿಗೆ ಬಂದಿದ್ದೀವಿ. ಸೂರ್ಯ ಅಲ್ಲಿ ಮುಳುಗ್ತಾ ಇರೋದು ಕಾಣಿಸ್ತಾ ಇದೆ ನೋಡಿ ಅಲ್ಲಿ. ಅಂದರೆ ಅದು ಸರಿ ಕಾಣಿಸ್ತಾ ಇಲ್ಲ, ಅಲ್ಲಿ ಸಿಂಟೆಕ್ಸ್ ಸಂಧಿ ಥರ ಇದೆಯಲ್ಲ, ಅಲ್ಲಿ ಕಾಣಿಸ್ತಾ ಇಲ್ಲ. ನಮ್ಮ ಮನೆಯವರು ಬಂದು ಅಲ್ಲಿ ಕೂತಿದ್ದಾರೆ. ಅಂದರೆ ನಾನು ನೀರು ಹಾಕ್ತಾ ಇದ್ದೀನಿ ಗಿಡಗಳಿಗೆ, ಅವರು ಫೋನ್ ಹಿಡ್ಕೊಂಡು ಕುಂತಿದ್ದಾರೆ. ಅಂದರೆ ಫಸ್ಟು ಗಿಡಗಳಿಗೆಲ್ಲ ನೀರು ಹಾಕ್ಬಿಡೋಣ ಅಂದ್ಬಿಟ್ಟು ಬಂದು ನೀರೆಲ್ಲ ಹಾಕಿ ನೋಡಿ, ಇನ್ನು ಸಂಜೆ 6:30 ಆಗಿದೆ. ಟೀ ಎಲ್ಲ ಮಾಡಿಕೊಂಡು ನಮ್ಮ ಮನೆಯವರು ಬಜ್ಜಿ ತಗೊಬಂದರು. ಅಂದರೆ ಬಜ್ಜಿಗೆಲ್ಲ ದೂರ ಎಲ್ಲೂ ಹೋಗಂಗೆ ಇಲ್ಲ, ನಮ್ಮ ಮನೆ ಹತ್ರನೇ ಸಿಗುತ್ತೆ. ಹಾಗಾಗಿ ಹೋಗಿ ತಗೊಬಂದರು. ಟೀ ಮಾಡಿಕೊಂಡು ಬಜ್ಜಿ ತಿಂತಾ ಇದ್ದೀವಿ, ಟೀ ಕುಡ್ಕೊಂಡು. ಆ ಜಾನಿ ನೋಡಿ ಏನು ಕೊಟ್ಟರು ಬೇಡ ಅನ್ನಲ್ಲ ಅವನು, ತಿಂತಾನೆ ಇರ್ತಾನೆ ತಿಂಡಿ ಪೋತ. ನೋಡಿ, ಬಜ್ಜಿ ಕೊಟ್ಟರು ತಿಂತಾನೆ, ಚಕ್ಲಿ ಕೊಟ್ಟರು ತಿಂತಾನೆ, ಕೋಡ್ಬಳೆ ನಿಪ್ಪಟ್ಟು ಎಲ್ಲ ಕೊಟ್ಟರು ತಿಂತಾನೆ. ಹಂಗಾಗಿ ನಮ್ಮ ಮನೆಯವರು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ರು. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಎಣ್ಣೆ ಐತೆ ಜಾಸ್ತಿ ಎಲ್ಲ ಹಾಕ್ಬಿಡ್ರಿ ಅವನಿಗೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಅಲರ್ಜಿ ಥರ ಆಗಿ ಸುಮ್ಮನೆ ನಾವು ಎಣ್ಣೆದು ಈ ಥರ ಎಲ್ಲ ಹಾಕ್ತು ಅಂದರೆ ಅವನಿಗೆ ಮೈ ಕಡ್ತಾ ಬರುತ್ತೆ. ಹಂಗಾಗಿ ನಾವು ಎಣ್ಣೆದು ಎಲ್ಲ ಏನೂ ಹಾಕೋದಿಲ್ಲ ಹೆಚ್ಚಾಗಿ. ಅಂದರೆ ಚಕ್ಲಿ ಇದೆಲ್ಲ ಪರವಾಗಿಲ್ಲ, ಈ ಬಜ್ಜಿ ಬೋಂಡದಲ್ಲಿ ಅಂದರೆ ಎಣ್ಣೆ ಜಾಸ್ತಿ ಇರುತ್ತಲ್ಲ, ಹಂಗಾಗಿ ಮತ್ತು ಸೋಡಾ ಅದು ಎಲ್ಲ ಹಾಕಿರ್ತಾರೆ. ಹಂಗಾಗಿ ಅವನಿಗೆಲ್ಲ ಕೊಡಬೇಡ್ರಿ ಜಾಸ್ತಿನ ಅಂತ ಇದ್ದೆ. ಇವನಂತೂ ಕೊಟ್ಟು ಕೊಟ್ಟಂಗೆಲ್ಲ ತಿಂತಾನೇ ಇರ್ತಾನೆ ತಿಂಡಿ ಪೋತ. ಇನ್ನು ಬೆಳಗ್ಗೆನೆ ಬೇರೆ ಬೇಗ ಎದ್ದೇಳಬೇಕು, ಯಾಕೆಂದರೆ ನಮ್ಮ ತಂಗಿಗೆ ಹುಷಾರಿಲ್ಲ, ಅವಳು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾಳೆ. ಇನ್ನು ಅವಳನ್ನು ನೋಡೋಕೆ ಬೇರೆ ಹೋಗಬೇಕು. ಹಂಗಾಗಿ ಇನ್ನು ಇದು ಶುಕ್ರವಾರದ್ದು ವಿಡಿಯೋ, ಅಂದರೆ ಶನಿವಾರ ಶುಕ್ರವಾರದ್ದು ಎರಡು ವಿಡಿಯೋನು ನಾನು ಒಟ್ಟಿಗೆ ಹಾಕಿದ್ದೀನಿ. ಬಿಸಿ ಬಿಸಿ ಕಾಫಿ ಜೊತೆ ಬಿಸಿ ಬಿಸಿ ಬಜ್ಜಿ ಬೋಂಡ ತಿಂತಾ ಇದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ. ನನಗಿಷ್ಟ ಇದೆಲ್ಲ. ಹಂಗಾಗಿ ನಮ್ಮ ಮನೆಯವರು ಬೋಂಡ ತಂದಿದ್ರಲ್ಲ ಅಂದ್ಬಿಟ್ಟು ಅದು ಟೀ ಮಾಡ್ಕೊಂಡು ಕುಡಿದು ಅದು ಬಜ್ಜಿ ಬೋಂಡ ತಿಂತಾ ಇದ್ದೀವಿ. ಇದು ಶನಿವಾರ ಬೆಳಗ್ಗಿನ ವಿಡಿಯೋ. ಅಂದರೆ ನಾನು 4 ಗಂಟೆಗೆ ಎದ್ದು ಬಾಗಿಲೆಲ್ಲ ತೊಳೆದು ಸ್ವಲ್ಪ ಅಂದರೆ ಶನಿವಾರ ಆಗಿರೋದ್ರಿಂದ ನೆಲ ಎಲ್ಲ ಒರೆಸ್ಬಿಟ್ಟು ಅಡುಗೆ ಮನೇಲಿ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಆಮೇಲೆ ಟೀ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಕಡೆ ಬಿಸಿನೀರು ಇಟ್ಟಿದ್ದೀನಿ, ಒಂದು ಕಡೆ ಟೀ ಇಟ್ಟಿದ್ದೀನಿ.
ಇವತ್ತು ನಮ್ಮ ತಂಗಿನ ನೋಡೋಕೆ ಹೋಗಬೇಕು, ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿದ್ದೀನಿ. ಇನ್ನು ನೋಡಿ ಅಲ್ಲಿ ನಮಗೆ ಟೀ ರೆಡಿ ಆಯ್ತೈತೆ. ಇನ್ನು ಸ್ವಲ್ಪ ಜಾನಿಗೆ ಹಾಲು ಕಾಯಿಸ್ಬಿಟ್ಟು ಹಾಲು ಹಾಕ್ತಾ ಇದ್ದೀನಿ. ಅಂದರೆ ನಾವು ಟೀ ಕುಡಿಬೇಕಾದ್ರೆ ಬೆಳಗ್ಗೆ ಟೈಮ್ ಮಾತ್ರ ಅವನಿಗೆ ಹಾಲು ಹಾಕ್ತೀನಿ ಅಷ್ಟೇ. ಇನ್ನು ಸಂಜೆ ಟೈಮ್ ಏನು ಅವನಿಗೆ ಹಾಲು ಹಾಕಲ್ಲ. ಸಂಜೆ ಅವನಿಗೆ ಏನಾದರೂ ತಿಂಡಿ ಅಂದರೆ ಚಕ್ಲಿನೋ ಕೋಡ್ಬಳೆ ನಿಪ್ಪಟ್ಟು ಈ ಥರ ಏನಾದರೂ ಕೊಡ್ತೀವಿ. ಯಾಕೆಂದರೆ ನಾವು ಟೀ ಕುಡಿಬೇಕಾದ್ರೆ ಅವನಿಗೆ ಏನಾದರೂ ಕೊಡ್ತೀನಿ, ರಸ್ಕು ಅಥವಾ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಈ ಥರ ಏನಾದರೂ ಬನ್ನಿತ್ತು ಅಂದರೆ ಬನ್ನು ಈ ಥರ ಏನಾದರೂ ಕೊಡ್ತೀನಿ. ನನಗೆ ಹಾಲು ಎಲ್ಲ ಹಾಕಿದ್ದಾಯಿತು. ನಾವು ಸ್ವಲ್ಪ ಟೀ ಕುಡಿತಾ ಇದ್ದೀವಿ. ಬೆಳಗ್ಗೆ ಚಳಿ ಇರೋದ್ರಿಂದ ನಮ್ಮ ಮನೆಯವರು ನೋಡಿ ಇನ್ನೂ ಬೆಡ್ಶೀಟ್ ಗುಬ್ರ ಹಾಕೊಂಡೇ ಕೂತಿರ್ತಾರೆ. ಅವ್ರಿಗೂ ಟೀ ಕೊಟ್ಟು ನಾನು ಟೀ ಕುಡಿತಾ ಇದ್ದೀನಿ. ಅಂದರೆ ಬೆಳಗ್ಗೆ ಟೈಮ್ ಬೇಗನೂ ಎದ್ದೇಳೋಕ್ಕೆ ಆಗಲ್ಲ, ಅಷ್ಟೊಂದು ಚಳಿ ಇರುತ್ತೆ. ಅಪ್ಪ ಎಷ್ಟು ಚಳಿ ಅಂದರೆ ಹೇಳೋಕ್ಕಾಗೋದಿಲ್ಲ, ಅಷ್ಟೊಂದು ಚಳಿ ಇರುತ್ತೆ. ಏನು ಮಾಡೋಕ್ಕಾಗೋದಿಲ್ಲ, ಕೆಲಸ ಜಾಸ್ತಿ ಇದ್ದಾಗ ಬೇಗನೆ ಎದ್ದು ಕೆಲಸ ಎಲ್ಲನೂ ಮುಗಿಸ್ಕೊಳ್ಳೇಬೇಕಾಗುತ್ತೆ. ಹಾಗಾಗಿ ನೋಡಿ ಇವಾಗ ಟೀ ಎಲ್ಲ ಕುಡ್ದಿದ್ದಾಯಿತು. ಕುಡಿದ್ಬಿಟ್ಟು ನಾವು ಇವಾಗ ರೆಡಿಯಾಗಿದ್ದೀನಿ. ನೋಡಿ ಜಾನಿಗೂ ಅನ್ನ ಎಲ್ಲ ರೆಡಿ ಮಾಡಿಟ್ಟು ಅವನಿಗೆ ಸ್ವಲ್ಪ ಮೊಟ್ಟೆ ಎಲ್ಲ ಹುರಿದು ಕಲಸ್ಬಿಟ್ಟು ಹಾಕಿದ್ದೀನಿ. ಎಲ್ಲೋ ಹೋಗ್ತಾಳೆ ನನ್ನ ಬಿಟ್ಟು ಅಂದ್ಬಿಟ್ಟು ನೋಡಿ ಊಟನೇ ಮಾಡ್ತಾಯಿಲ್ಲ ಅವನು. ಅವನಿಗೆ ಗೊತ್ತಾಗ್ಬಿಡುತ್ತೆ ನಾವು ರೆಡಿ ಆಯಿತು ಅಂದರೆ ಎಲ್ಲೋ ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಅವನಿಗೆ ಹೇಳ್ಬಿಟ್ಟು ಹೋಗಬೇಕು, ನಾನು ಅಂಗಡಿಗೆ ಹೋಗಿ ಬರ್ತೀನಿ ಇಲ್ಲೇ ಇರಪ್ಪ, ಮಾಮಿಗೆ ಹೋಗಿ ಬರ್ತೀನಿ ಇಲ್ಲೇ ಇರು, ತಿಂಡಿ ತತ್ತೀನಿ ಅಂತ ಹೇಳ್ಬಿಟ್ಟು ಹೋಗಬೇಕು. ಇನ್ನು ನೋಡಿ ಪವಿತ್ರನವರು ಬುಕ್ ಮಾಡ್ಕೊಂಡಿದ್ರು, ಬೆಂಗಳೂರಿಗೆ 2 ಇತ್ತು. ಹಂಗಾಗಿ ನಾನು ಹಂಗೆ ಹೋಗ್ತಿದ್ದೀನಲ್ಲ ಬೆಂಗಳೂರಿಗೆ ಅಂದ್ಬಿಟ್ಟು ತಗೊಂಡು ಹೋಗ್ತಿದ್ದೀನಿ. ಅವರು NPK, Epsom salt, ಬೇವಿನ ಹಿಂಡಿ, ಕಡಲೆಕಾಯಿ ಹಿಂಡಿ, ಸ್ವಲ್ಪ ಗಿಡಗಳು ಎಲ್ಲನೂ ಬುಕ್ ಮಾಡ್ಕೊಂಡಿದ್ರು. ಹಂಗಾಗಿ ನಾನು ಅವ್ರಿಗೆ ತಗೊಂಡೋಗಿ ಕೊಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಮಂಗಳಮುಖಿಯವರು ಅಂಕಿತಾ ಅಂತ ಹೇಳಿದ್ನಲ್ಲ, ಅವ್ರಿಗೂ ಅಷ್ಟೇ ನಾನೇ ಕೊಡೋಣ ಅಂತ ಅಂದ್ಬಿಟ್ಟು ತಗೊಂಡು ಹೋಗ್ತಾ ಇದ್ದೀನಿ. ಅಂದರೆ ಕೆಲವೊಂದೊಂದು ಸರಿ ನಾನು ಆ ಸೈಡ್ ಹೋದಾಗ ನಾನೇ ತೊಗೊಂಡೋಗಿ ಕೊಡ್ತೀನಿ, ಇಲ್ಲಾಂದರೆ ಕೊರಿಯರಲ್ಲಿ ಹಾಕ್ಬಿಡ್ತೀನಿ. ಇನ್ನು ನೋಡಿ ನಾವು ಹೋದ್ವಿ. ಅಂದರೆ ಬೇರೆ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲನೂ ಮುಗಿಸ್ಕೊಂಡು ನಾವು ಗಾಡಿನ ಅಲ್ಲಿ ಪೀಣ್ಯದಲ್ಲಿ ಪಾರ್ಕ್ ಮಾಡಿಬಿಟ್ಟು ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ತಂಗಿ ಹುಷಾರಿಲ್ಲ, ಅವಳಿಗೆ ಆಪ್ರೇಷನ್ ಆಗಿದೆ. ಹಾಗಾಗಿ ಅವಳು ಆಸ್ಪತ್ರೆಯಲ್ಲಿ ಇದ್ದಾಳಲ್ಲ, ನೋಡೋಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಇವಾಗ ಗಾಡಿಯಲ್ಲಿ ಪಾರ್ಕ್ ಮಾಡಿಬಿಟ್ಟು ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ನೋಡಿ ಆಸ್ಪತ್ರೆಗೆ ಬಂದಿದ್ದೀವಿ. ನೋಡಿ ಇವಳೇ ನಮ್ಮ ತಂಗಿ. ಅಂದರೆ ಅವಳಿಗೆ ಆಪ್ರೇಷನ್ ಆಗಿದೆ. ಇವಳು ಚೆನ್ನಾಗಿದ್ದಾಗ ಇವಳ ಹತ್ರ ತುಂಬ ಜನ ಎಲ್ಪ್ ತಗೊಂಡ್ರು. ಆದರೆ ಇವಾಗ ಇವಳು ಕಷ್ಟ ಅಂದಾಗ ಯಾರೂ ಇರೋದಿಲ್ಲ. ಹಿಂಗೆ ಅಲ್ವಾ ಜೀವನ. ನಾವು ಚೆನ್ನಾಗಿದ್ದಾಗ ಎಲ್ಲರೂ ನಮ್ಮಿಂದ ಎಲ್ಪ್ ತಗೋತಾರೆ, ಆದರೆ ನಮಗೆ ಕಷ್ಟ ಅಂತ ಬಂದಾಗ ಯಾರೂ ನಮ್ಮ ಜೊತೆ ನಿಲ್ಲೋದಿಲ್ಲ ಅಲ್ವಾ. ರೀತಿ ಬೇರೆ ಹೊರಗ್ನವ್ರು ಯಾರೂ ನಮಗೆ ಮೋಸ ಮಾಡೋದಿಲ್ಲ, ಈ ನಮ್ಮವ್ರು ನಮಗೇನೆ ಮೋಸ ಮಾಡೋದೇ ಜಾಸ್ತಿ. ಆ ಸ್ಥಿತಿನೇ ಇವಳಿಗೂ ಆಗಿದೆ. ಆದ್ರೂ ದೇವರು ಕೈ ಬಿಡೋದಿಲ್ಲ ಯಾರಿಗೇ ಆದರೂ ಅಷ್ಟೇ. ನಮಗೆ ಕಷ್ಟ ಅಂತ ಬಂದಾಗ ಭಗವಂತ ಯಾವ ರೂಪದಲ್ಲಾದರೂ ನಿಂತ್ಕೋತಾನೆ ಅನ್ನೋದಕ್ಕೆ ಇವಳೇ ಸಾಕ್ಷಿ. ಮಗು ಹಂಗೇನೆ ನಮ್ಮ ಯಜಮಾನ್ರಿಗೆ ಆಪ್ರೇಷನ್ ಆದಾಗ ಮತ್ತು ನನ್ನ ಮಗನಿಗೆ ಕಾಲು ಮುರ್ಕೊಂಡಾಗ ಯಾರೂ ನಮ್ಮ ಕಷ್ಟಕ್ಕೆ ಯಾರೂ ಬರಲಿಲ್ಲ. ಯಾಕೆ ಅಂದರೆ ನಮ್ಮ ಜೊತೇಲಿ ಹುಟ್ಟಿದವರಾಗಿರ್ಬೋದು, ನಮ್ಮನ್ನು ಎತ್ತವರಾದರೂ ಆಗಿರ್ಬೋದು, ಯಾರೂ ಬರಲಿಲ್ಲ. ಆದರೆ ಭಗವಂತ ನಮ್ಮ ಜೊತೆ ಇದ್ದ ಅಷ್ಟೇ. ಯಾಕೆ ನಮ್ಮ ಒಳ್ಳೆತನ ಇತ್ತು ಅಂತ. ಆದರೂ ಕೆಲವೊಂದು ಸರಿ ತುಂಬಾ ಬೇಜಾರಾಗುತ್ತೆ. ಯಾಕೆ ಅಂದರೆ ನಮ್ಮಪ್ಪ ಇದ್ದಿದ್ರೆ ಇಷ್ಟೊಂದು ಕಷ್ಟ ಎಲ್ಲ ಬರ್ತಾನೆ ಇರಲಿಲ್ಲ ನಮಗೆ. ನಮ್ಗೆ ಏನಾದರೂ ಕಷ್ಟ ಅಂತ ನಮ್ಮ ಅಪ್ಪನ ಹತ್ರ ಹೇಳ್ಕೊಂಡ್ರೆ ಸಾಕು, ನಮ್ಮಪ್ಪ ಅಲ್ಲಿರ್ತಿತ್ತು. ಇದೇ ರಾತ್ರಿಲೂ ನಮ್ಗೆ ಈ ಥರ ಕಷ್ಟ ಇದೆ ಕಣಪ್ಪ ಅಂತ ಹೇಳಿದ್ರು ಸಾಕು, ಅಷ್ಟು ಬೇಗನೆ ಬಂದ್ಬಿಡ್ತಿತ್ತು. ಅದಕ್ಕೆ ಹೇಳೋದು, ದೇವರು ಒಳ್ಳೆಯವ್ರನ್ನ ಭೂಮಿ ಮೇಲೆ ಹೆಚ್ಚು ದಿನ ಬಿಡೋದಿಲ್ಲ, ಕೆಟ್ಟವ್ರನ್ನೇ ಜಾಸ್ತಿ ದಿನ ಬದುಕೋಕೆ ಬಿಡೋದು. ಒಳ್ಳೆಯವ್ರನ್ನ ಬೇಗ ಕರ್ಕೊಬಿಡ್ತಾನೆ. ಅದರಲ್ಲೂ ಜೊತೆಲಿ ಹುಟ್ಟಿದವ್ರಿಗೇನೆ ಮಾಟ ಮಂತ್ರ ಇದೆಲ್ಲ ಮಾಡಿಸ್ತಾರೆ. ಅವ್ರಿಗೆ ಏನು ಸಿಗುತ್ತೋ ಗೊತ್ತಿಲ್ಲ, ಆದರೆ ಇವತ್ತು ನಮಗೆ ಅವ್ರು ಮಾಡಿಸಿರ್ತಾರೆ. ಭಗವಂತ ಅವ್ರಿಗೆ ಒಂದಲ್ಲ ಒಂದಿನ ಇಟ್ಟಿರ್ತಾನಲ್ವ. ಅವರು ನಮ್ಮನ್ನು ಹಾಳು ಮಾಡೋಕೆ ನೋಡಿದ್ರೆ ಭಗವಂತ ಬೇರೆ ರೂಪದಲ್ಲಿ ಅವರನ್ನ ಹಾಳು ಮಾಡೋಕ್ಕೆ ನೋಡ್ತಾನೆ. ಇಷ್ಟೇ ಜೀವನ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.